ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ಭೀಮನ ಅಮಾವಾಸ್ಯೆ ಇರೋದ್ರಿಂದ ನಾನು ಇವತ್ತಿನ ದಿನ ಯಾವ ರೀತಿ ಇರುತ್ತೆ, ಹಾಗೆ ನಾವು ಭೀಮನ ಅಮಾವಾಸ್ಯೆನ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ಬಗ್ಗೆ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಫುಲ್ ನೋಡ್ಕೊಂಡು ಬನ್ನಿ. ಹಾಗೆ ನಾನು ಸ್ವೀಟ್ಗೋಸ್ಕರ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪ್ರತಿ ಸಲನೂ ಗುಲಾಬ್ ಜಾಮೂನ್ ಮಾಡಿದಾಗಲೂ ನಮ್ಮ ಮಕ್ಕಳಿಗೆ ಆಗಲಿ ಅಥವಾ ನಮ್ಮ ಯಜಮಾನ್ರಿಗೆ ಆಗಲಿ ತುಂಬ ಇಷ್ಟ. ಹಾಗಾಗಿ ನಾನು ಪ್ರತಿ ಸಲ ಸ್ವೀಟ್ ಅಂತ ಬಂದರೆ ಗುಲಾಬ್ ಜಾಮೂನ್ ಅಂತೂ ಇದ್ದೇ ಇರುತ್ತೆ. ಬಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗಿದ್ರು ತಿನಿಸುಗಳನ್ನ ಮಾಡಲೇಬೇಕು. ಹಾಗಾಗಿ ಇನ್ನೇನು ಇನ್ನೊಂದು ಎಂಟು ದಿನ ಇದೆ ಅಷ್ಟೇ. ಅಷ್ಟರಲ್ಲಿ ತುಂಬ ಏನು ಮಾಡೋದು ಬೇಡ, ಆವಾಗ ಮಾಡ್ಕೊಂಡ್ರಾಯ್ತು ಅನ್ನೋದಕ್ಕೋಸ್ಕರ ಇವಾಗ ಸದ್ಯಕ್ಕೆ ನಾನು ಗುಲಾಬ್ ಜಾಮೂನ್ ಅಷ್ಟೇ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಕಾಣಿಸ್ತಾ ಇದೆ ನಿಮಗೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಹಾಗೆ ಒಡಿದೇ ಇರೋ ಥರ ಯಾವ ರೀತಿ ಮಾಡೋದು ಅನ್ನೋದು ಕೂಡ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಗುಲಾಬ್ ಜಾಮೂನ್ ರೆಡಿಯಾಗಿದೆ, ಇವಾಗ ಸೈಡಿಗೆ ಇಟ್ಬಿಡೋಣ. ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ರೆಡಿನೂ ಕೂಡ ಆಗ್ಬಿಟ್ಟು ಬಂದಿದ್ದೀನಿ, ಯಾಕಂದರೆ ಪೂಜೆಗೆ ರೆಡಿ ಮಾಡ್ಕೊಬೇಕು, ಅದಕ್ಕೋಸ್ಕರ. ಹೇಗೆ ಕಾಣಿಸ್ತಾ ಇದ್ದೀನಿ, ಹಾಗೆ ನನ್ನ ಪೂಜೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಪೂಜೆಗೆ ಏನು ಬೇಕು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ದೀಪ ಹಚ್ಚೋದಷ್ಟೇ ಉಳಿದಿತ್ತು. ಸೊ ದೀಪನೂ ಕೂಡ ಹಚ್ಚಿದ್ದಾಯಿತು ನಂದು. ಸೊ ಇವಾಗೆಲ್ಲ ಪಾದ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಾದ ಪೂಜೆಗೆ ನಾನು ಪ್ರತಿ ಸಲನೂ ಅಂದರೆ ಒಬ್ಬೊಬ್ಬರು ಹೇಳ್ತಾರೆ, ಕೆಲವೊಬ್ಬರು ಪಾದ ಪೂಜೆ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ಮೂರು ವರ್ಷ, ಐದು ವರ್ಷ ಅಥವಾ ಒಂಬತ್ತು ವರ್ಷ ಮಾಡಿ ನಿಲ್ಲಿಸಬೇಕು ಅಂತ. ಇಲ್ಲ ಕೆಲವೊಬ್ಬರು ಏನಂದರೆ, ಇಲ್ಲ ನಾವಿರೋ ತನಕ ಕಂಪ್ಲೀಟ್ ಇರೋ ತನಕ ಮಾಡ್ತೀವಿ ಅನ್ನೋ ಒಂದು ಸಂಕಲ್ಪ ಮಾಡಿಕೊಂಡವರು ಪ್ರತಿ ವರ್ಷವೂ ಮಿಸ್ ಮಾಡದೆ ಮಾಡಬೇಕು ಅಂತ. ನಾನು ಕೂಡ ಹಂಗೆ ಅಂದ್ಕೊಂಡಿದ್ದೀನಿ. ಪ್ರತಿ ಸಲನೂ ಒಂದು ಸಲನೂ ಮಿಸ್ ಮಾಡದೆ ನಾನು ಪ್ರತಿ ಸಲ ಭೀಮನ ಅಮಾವಾಸ್ಯೆ ದಿನ ನನ್ನ ಗಂಡನ ಪಾಜ ಪಾದ ಪೂಜೆ ಮಾಡಬೇಕು ನಮ್ಮ ಯಜಮಾನ್ರದ್ದು ಅಂತ. ಸೊ ಅದಕ್ಕೋಸ್ಕರ ಪ್ರತಿ ಸಲನೂ ಮಿಸ್ ಮಾಡದೆ ಮಾಡ್ತಾಯಿದ್ದೀನಿ. ಇದು ನಂದು ಹನ್ನೊಂದನೇ ವರ್ಷದ ಒಂದು ಪ ಭೀಮನ ಅಮಾವಾಸ್ಯೆ ಆಗಿದೆ. ನೋಡ್ತಾ ಇರ್ಬೋದು, ಪ್ರತಿ ಸಲ ಪೂಜೆಯನ್ನು ನಾವು ತುಂಬ ಖುಷಿಯಿಂದ ಹ್ಯಾಪಿಯಿಂದ ಮಾಡ್ತೀವಿ. ಹಾಗೆ ಈ ಭೀಮನ ಅಮಾವಾಸ್ಯೆ ವಿಶ್ ವಿಶೇಷ ಏನಂದರೆ, ಮದುವೆ ಆಗದೆ ಇರುವಂಥ ಯುವತಿಯರು ಇರ್ತಾರಲ್ಲ, ಅವ್ರು ಬಂದು ಒಳ್ಳೆ ಭೀಮ್ನಂಥ ಬಲಶಾಲಿಯಾಗಿರುವಂಥ ಗಂಡನ ಕೊಡುವಂಥದ್ದು ಶಿವಪಾರ್ವತಿನಲ್ಲಿ ಬೇಡ್ಕೊಳ್ಳುವಂಥದ್ದು. ಹಾಗೆ ಮ ವಿವಾಹಿತ ಮಹಿಳೆಯರು ಏನಿರ್ತಾರೆ, ಮದುವೆ ಆಗಿರೋರು ಏನಿರ್ತಾರೆ, ಅವರು ಬಂದು ಇನ್ನು ಯಜಮಾನ್ರು ಅಂದರೆ ಅವರ ಗಂಡ ಗಂಡನ ಆಯಸ್ಸು ಆರೋಗ್ಯ ವೃದ್ಧಿ ಆಗಲಿ, ಹಾಗೆ ನನ್ನ ಸುಮಂಗಲಿತನ ಯಾವಾಗಲೂ ಹೀಗೆ ಇರಲಿ ಅಂತ ಬೇಡ್ಕೊಳ್ಳೋವಂಥ ಕಾರ್ಯಕ್ಕೆ ಹಬ್ಬಕ್ಕೆ ನಾವು ಭೀಮನ ಅಮಾವಾಸ್ಯೆ ಅಂತ ಮಾಡ್ತೀವಿ. ಸೊ ಇದಕ್ಕೆ ಪುರಾಣಗಳಲ್ಲಿ ಕೆಲವೊಂದಿಷ್ಟು ಕತೆಗಳು ಕೂಡ ಇದ್ದಾವೆ. ಬಟ್ ಕತೆ ಎಲ್ಲ ನಾನು ಇಲ್ಲಿ ಹೇಳಲಿಕ್ಕೆ ಟೈಮ್ ಇಲ್ಲ, ತುಂಬ ಲಾಂಗ್ ಆಗೋಗುತ್ತೆ, ಅದಕ್ಕೋಸ್ಕರ ಅಷ್ಟೊಂದೆಲ್ಲ ಮಾಡ್ತಾ ಇಲ್ಲ. ಕತೆ ಎಲ್ಲ ಹೇಳಲಿಕ್ಕಾಗಲ್ಲ, ಯಾಕಂದರೆ ಯಾರಿಗೆ ಗೊತ್ತಿರಲ್ಲ ಭೀಮನ ಅಮಾವಾಸ್ಯೆ ಬಗ್ಗೆ, ಅದ್ರ ಹಿಂದಿನ ಪುರಾಣಗಳ ಬಗ್ಗೆ ಯಾರಿಗೆ ಗೊತ್ತಿರಲ್ಲ, ಎಲ್ರಿಗೂ ಗೊತ್ತೇ ಭೀಮನ ಅಮಾವಾಸ್ಯೆ ಅಂತ ಮಾಡ್ತಾರೆ, ಯಾರು ಸುಮ್ಮನೆ ಹಾಗೆಲ್ಲ ಮಾಡಲ್ಲ. ಬಟ್ ನಮ್ಮ ಮನೆಯಲ್ಲಿ ನಾನು ನನ್ನ ಯಜಮಾನ್ರದ್ದು ಏನಿರುತ್ತೆ ಅವ್ರದ್ದು ಆಯಸ್ಸು ಆರೋಗ್ಯ ಕೊಟ್ಟು ನನ್ನನ್ನು ಸುಮಾಂಗಲಿಯಾಗಿಟ್ಟಿರುವಂಥ ಬೇಡ್ಕೊಳ್ಳೋವಂಥ ಕಾರ್ಯ ಹಬ್ಬ ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ನಿಜ ಕೂಡ ಅದು. ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ವಿಶೇಷ ಏನಂದರೆ ಇದರಲ್ಲಿ ನನಗೆ ತುಂಬ ಖುಷಿಯಾಗುವಂಥ ವಿಶೇಷ ಏನಂದರೆ, ನನ್ನ ಮದುವೆ ಟೈಮ್ನಲ್ಲೂ ಕೂಡ ನಮ್ಮ ಯಜಮಾನ್ರು ನನಗೆ ಕಾಲು ಕೊಟ್ಟಿರಲಿಲ್ಲ. ಯಾಕಂದರೆ ಕಾಲನ್ನ ಪೂಜೆ ಮಾಡಿಸೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಕೈಗಳನ್ನ, ಎರಡೂ ಕೈನ ಹೆಬ್ಬೆರಳಷ್ಟೇ ನಾನು ಪೂಜೆ ಮಾಡಿದ್ದೆ ಮದುವೆ ಟೈಮ್ನಲ್ಲಿ. ಅದಾದಮೇಲೆ ಭೀಮನ ಅಮಾವಾಸ್ಯೆ ದಿನ ಮಾತ್ರ ಅವರು ನನಗೆ ನನ್ನ ಕೈಯಿಂದ ಅವರ ಪಾದ ಮುಟ್ಟಲಿಕ್ಕೆ ಅವಕಾಶ ಕೊಡೋದು. ಸೊ ಅದು ಅದ್ರ ನೆಪದಲ್ಲಾದರೂ ನಾನು ನನ್ನ ಏನಿರುತ್ತೆ ನನ್ನ ಖುಷಿನ ನಾನು ಅದರಿಂದ ತೀರಿಸ್ಕೊತೀನಿ. ನನ್ನ ಆಸೆ ಏನಿರುತ್ತೆ ಅಂದರೆ ಪಾದ ಮುಟ್ಟುವಂಥ ಅವಕಾಶನ ನನಗೆ ಇದುವರೆಗೂ ಅವ್ರು ಕೊಟ್ಟಿಲ್ಲ, ಮದುವೆಯಲ್ಲೂ ಸಹಿತ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ನಾನು ಭೀಮನ ಅಮಾವಾಸ್ಯೆ ದಿನ ನಾನು ಚೆನ್ನಾಗಿ ಪೂಜೆ ಮಾಡಬೇಕು ಅನ್ನೋದೊಂದು ನನ್ನ ಮನಸ್ಸಲ್ಲಿರುತ್ತೆ. ಅದಕ್ಕೋಸ್ಕರ ಅವತ್ತಿನ ದಿನ ನಾನು ಮಿಸ್ ಮಾಡೋದೇ ಇಲ್ಲ ಏನೇ ಆದ್ರೂ. ಭೀಮನ ಅಮಾವಾಸ್ಯೆಗೆ ವಿಶೇಷವಾಗಿ ಏನಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಅಂದರೆ ನಾವು ಅವರ ಪಾದಪೂಜೆ ಎಲ್ಲ ಮಾಡಿದ ಮೇಲೆ ಅವರಿಂದ ನಾವು ಅರಿಶಿನ ಕುಂಕುಮ ತಗೊಂಡು ನಾವು ಆರತಿ ಮಾಡೋವಂಥ ಟೈಮ್ನಲ್ಲಿ ಅವರಿಂದ ಅಕ್ಷತೆ ಹಾಕಿಸ್ಕೊಂಡ್ರೆ ನಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ವಿಶೇಷ ಏನಂದರೆ, ಭೀಮನ ಅಮಾವಾಸ್ಯೆ ದಿನ ಬರೀ ಪಾದಪೂಜೆ ಮಾಡಿ ಮಾರನೇ ಬೆಳಗ್ಗೆನೇ ಜಗಳಾಡೋರು ಉಂಟು. ಬಟ್ ಇದ್ರ ಇದ್ರ ಹಿಂದಿನ ಉದ್ದೇಶ ಬಂದು ಗಂಡ ಹೆಂಡತಿ ಅಂದರೆ ಸಂಗಾತಿಯರಿಬ್ಬರು ಇರ್ತಾರಲ್ವ, ಗಂಡ ಹೆಂಡತಿ ಇಬ್ಬರೂ, ಅವರಿಬ್ಬರ ಮಧ್ಯೆ ಬಾಂಧವ್ಯ ಯಾವಾಗಲೂ ಹೀಗೆ ಇರಲಿ ಹೀಗೆ ಇರಲಿ ಅನ್ನೋದಕ್ಕೋಸ್ಕರ ಒಂದು ಬೇ ದೇವ್ರನಲ್ಲಿ ಬೇಡ್ಕೊಳ್ಳೋ ಅಂಥದ್ದು. ಇವರೆಲ್ಲ ಏನು ಮಾಡಬೇಕು ಭೀಮನ ಅಮಾವಾಸ್ಯೆ ದಿನ ಅಂದರೆ, ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು, ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಶಿವಪಾರ್ವತಿ ದೇವಾಲಯಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸಿ ನಂತರ ಪಾದಪೂಜೆ ಮಾಡೋದು ಒಳ್ಳೆಯದು ಅಂತಾರೆ. ಬಟ್ ನಮ್ಮ ಮನೆಯಲ್ಲಿ ನನಗೆ ಬೆಳಗ್ಗೆ ಟೈಮು ಟೈಮ್ ಸಿಗೋದೇ ಇಲ್ಲ. ಹಾಗಾಗಿ ಸಂಜೆ ಟೈಮ್ನಲ್ಲಿ ನಾನು ಪಾದಪೂಜೆ ಮಾಡ್ತೀನಿ. ನನ್ನ ಪಾದಪೂಜೆ ಎಲ್ಲ ಮುಗೀತು. ಇವಾಗ ಇವಾಗ ಸಿಹಿಯಾಗಿ ನಾನು ಜಾಮೂನ್ ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ವಿಡಿಯೋದಲ್ಲಿ ಕಟ್ಟಾಗಿದೆ ಅದು. ನನ್ನ ಸ್ವೀಟ್ ಒಬ್ರಿಗೊಬ್ಬರು ಸ್ವೀಟ್ ತಿನ್ನಿಸ್ಕೊಂಡ ನಂತರ ನಮ್ಮ ಭೀಮನ ಅಮಾವಾಸ್ಯೆ ಇಲ್ಲಿಗೆ ಎಂಡಾಗಿದೆ. ಅಂದರೆ ಪಾದಪೂಜೆ ಏನಿದೆ ಅದೆಲ್ಲ ಎಂಡಾಗಿದೆ. ಇವಾಗ ಊಟದ ಸಮಯ ಇರೋದ್ರಿಂದ ಊಟ ಮಾಡೋ ಮಾಡಲಿಕ್ಕೆ ಹೊರಟ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much ವಿಡಿಯೋನ ಫುಲ್ ನೋಡಿದವರು ಎಲ್ಲರಿಗೂ.